ಹಾಯ್ ನಮಸ್ಕಾರ ಎಲ್ರಿಗೂ, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಲಾಸ್ಟ್ ವ್ಲಾಗ್ದೆ ಕಂಟಿನ್ಯೂಯೇಷನ್ ವ್ಲಾಗ್. ಇವತ್ತಿನ ವ್ಲಾಗಲ್ಲಿ ನಾನು ಅಡುಗೆ ಮನೆ cleaning ಮಾಡೋದನ್ನು ತೋರಿಸ್ತಾ ಇದ್ದೀನಿ. cleaning ಅಂದರೆ ನಾರ್ಮಲಾಗಿ ನಾವು ಬರಬೇಕಾದ್ರೆ ಎಲ್ಲ ಪ್ಯಾಕ್ ಮಾಡ್ಕೊ ಬಂದಿದ್ದೀವಲ್ವ, ಅದನ್ನೆಲ್ಲ ಅನ್ಪ್ಯಾಕ್ ಮಾಡಿ ನೀಟಾಗಿ ಇವಾಗ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಈ ಪಾತ್ರೆಯಲ್ಲಿ ಎಲ್ಲ ಗ್ಲಾಸ್ ಐಟಮ್ಸ್ನ ತುಂಬಿಡಿಸ್ಬಿಟ್ಟಿದ್ರು, ಅದನ್ನೆಲ್ಲ ಇವಾಗ ತೆಗಿತಾ ಇದ್ದೀನಿ. ನಾನು ಫಸ್ಟು ಹಳೆ ಮನೇಲಿದ್ದಾಗ ಶೋಕೇಶಲ್ಲಿ ಎಲ್ಲನೂ ಕೂಡ ಜೋಡಿಸಿದ್ದೆ. ಸೊ ಖಾಲಿ ಮಾಡಬೇಕು ಅಂತ ಹೇಳಿ ಈ ಪಾತ್ರೆಯಲ್ಲೆಲ್ಲ ತೊಳೆದ್ಬಿಟ್ಟು ತುಂಬಿಟ್ಟಿದ್ರು. ಇದನ್ನೆಲ್ಲ ಇವಾಗ ಯೂಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಯಾಕಂದರೆ ಸುಮ್ಮನೆ ತುಂಬಿ ತುಂಬಿ ಇಟ್ಟಿದ್ದೀವಿ. ಹಾಗಾಗಿ ಇವಾಗ ಎಲ್ಲನೂ ಯೂಸ್ ಮಾಡೋಣ, ಸುಮ್ಮನೆ ಎತ್ತಿಡೋದು ಬೇಡ ಅಂತ ಹೇಳಿ ಒಂದು ಈ ಕಬೋರ್ಡಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ, ಈಸಿಯಾಗಿ ಸಿಗುತ್ತೆ ಅಂತ. ಕಾಫಿ ಮಗ್ಗಾಗಿರ್ಬೋದು, ಜ್ಯೂಸ್ ಗ್ಲಾಸಸ್ಸು ಎಲ್ಲ ಇತ್ತು, ಅದೆಲ್ಲನೂ ಕೂಡ ಇಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಒಂದು ಕಬೋರ್ಡಲ್ಲಿ ಫಸ್ಟು ಬಟ್ಟೆಗಳನ್ನ ಇಟ್ಕೊಂಡಿದ್ವಿ ಹಳೆ ಮನೇಲಿದ್ದಾಗ. ಇವಾಗ ಕಬೋರ್ಡೆಲ್ಲ ಇದೆ ಅಲ್ವಾ ರೂಮ್ಗಳಲ್ಲೇ, ಸೊ ಹಾಗಾಗಿ ಅಲ್ಲೇ ಜಾಗ ಸಾಲತ್ತೆ ಅಂತ ಹೇಳಿ ಈ ಒಂದು ಬಾಕ್ಸ್ನ ನಾವು ಕಿಚನಲ್ಲಿ ಪಾತ್ರೆ ಎಲ್ಲ ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಈ ಒಂದು ಅಡುಗೆ ಮನೆ ಬಂದು non modular kitchen. So modular kitchen ಆಗಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಇಲ್ಲಿ ಏನೂ ಕೂಡ ಅಷ್ಟೊಂದು ಇಟ್ಕೊಳ್ಳೋದಕ್ಕೆ ಡ್ರಾಯರ್ಸ್ ಅದೆಲ್ಲ ಏನೂ ಇಲ್ವಲ್ಲ, ಕಬೋರ್ಡ್ ಇಲ್ಲ. ಹಾಗಾಗಿ ಇದನ್ನೇ ಒಂಥರ ಕಬೋರ್ಡ್ ಥರ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ದೊಡ್ಡ ದೊಡ್ಡ ಪಾತ್ರೆ ಅಂದರೆ ಕುಕ್ಕರು, ಬಾಂಡಿ ಎಲ್ಲ ಇರುತ್ತಲ್ವ, ಅದೆಲ್ಲನೂ ಕೂಡ ಅದರಲ್ಲಿ ಇಟ್ಕೊಳ್ಳೋಣ ಅಂತ. ಹಾಗೆ ಈ ಥರದ್ದೊಂದು ಬಾಕ್ಸ್ ಇತ್ತು, ಇದರಲ್ಲಿ ಫಸ್ಟು ಪಾಪು ಬಟ್ಟೆ ಎಲ್ಲ ಹಾಕಿಟ್ಟಿದ್ದೆ. ಅದನ್ನು ಇವಾಗ ನಾನಿಲ್ಲಿ ನೀರು ಕುಡಿಯೋದಕ್ಕೆ ಅಂತ ಹೇಳಿ ಗ್ಲಾಸ್ಗಳು ಹಾಗೆ ಸ್ಪೂನು ಅದೆಲ್ಲನೂ ಕೂಡ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸೊ ನನಗೆ ಕಿಚನಲ್ಲಿ ಶೆಲ್ಫ್ ಮೇಲೆ ಏನು ಜಾಸ್ತಿ ಇಡಬಾರ್ದು, ನನಗೆ ಅದೇನೋ ಇಷ್ಟ ಆಗಲ್ಲ, ಹಾಗಾಗಿ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ಈ ಥರ ಇದೆ ಅಡುಗೆ ಮನೆ. ಒಂದು ಸ್ವಲ್ಪ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಗ್ಯಾಸ್ ಸ್ಟವ್ ಕೆಳಗಡೆನೆ ಪಾತ್ರೆ ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಗೋಡೆಗೆ ಮೊಳೆ ಹೊಡೆಯೋದಕ್ಕಾಗಲ್ಲ, ಗೋಡೆಗೆ ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ. ಸೊ ಫುಲ್ ಹೈಟಲ್ಲಿದೆ ಟೈಲ್ಸು, ಹಾಗಾಗಿ ಹೊಡೆಯೋದಕ್ಕಾಗಲ್ಲ ಅಂತ ಹೇಳಿ ಈ ಕಡೆ ಇಟ್ಕೊಂಡಿದ್ವಿ. ಬಟ್ ಅಲ್ಲಿ ಅದು ಶೆಲ್ಫು ಹೋಗ್ತಾ ಇರಲಿಲ್ಲ ಒಳಗಡೆ, ಶೆಲ್ಫ್ ಸ್ವಲ್ಪ ಉದ್ದ ಇರೋದ್ರಿಂದ. ಹಾಗಾಗಿ ಸ್ಟವ್ ಕೆಳಗಡೆ ಜಾಗ ಇತ್ತು, ಅಲ್ಲಿಗೆ ಕರೆಕ್ಟಾಗಿ ಫಿಕ್ಸ್ ಆಗ್ತಿತ್ತು ಅಂತ ಅಲ್ಲೇ ಇಟ್ಕೊಂಡಿದ್ದೀವಿ.
ಏನೂ ಕೂಡ ಬಾಚಿಲ್ಲ. ಸೊ ಎದ್ದು ಬರೀ ತಿಂಡಿ ತಿಂದ್ಬಿಟ್ಟು ಈ cleaning ಎಲ್ಲ ಮಾಡ್ತಾ ಇದೀವಿ. ಸೊ ಅಡುಗೆ ಮನೆದು ಆಲ್ಮೋಸ್ಟ್ ಮುಗ್ದಿದೆ. ಬರೀ ಮೇಲ್ಗಡೆ ಬಾಕ್ಸ್ಗಳದ್ದು ಅಂದರೆ ಐಟಮ್ಸ್ ನಾರ್ಮಲ್ ಯೂಸ್ ಮಾಡ್ತೀವಲ್ವ, ಕಾಳುಗಳು ಅದೆಲ್ಲನೂ ಕೂಡ ಹಂಗಂಗೆ ಇಟ್ಬಿಟ್ಟಿದ್ದೀವಿ. ಅದನ್ನೆಲ್ಲ ಬೇರೆ ಬಾಕ್ಸ್ಗೆ ಶಿಫ್ಟ್ ಮಾಡಬೇಕು. ಸೊ ಫಸ್ಟ್ ಇದನ್ನೆಲ್ಲ ಮುಗಿಸ್ಬಿಟ್ಟು ಆಮೇಲಿಂದ ಬೇಕಿದ್ರೆ ಮಾಡೋಣ ಅಂತ ನಾನೇ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ ಎಲ್ಲ ಆಗಿದೆ, ಬರೀ ಮೇಲ್ಮೇಲೆ ಮಾಡ್ಕೊಳ್ಬೇಕಷ್ಟೇ ಅಡುಗೆ ಮನೆ. ಸೊ ಇವಾಗ ಹಾಲಲ್ಲಿ ಕೆಲವೊಂದಷ್ಟು ಡೆಕೋರೇಟಿವ್ ಐಟಮ್ಸ್ ಇಟ್ಟಿದ್ನಲ್ವ, ಅದನ್ನೆಲ್ಲ ಮಾಡ್ಕೊಳ್ಬೇಕು. ಸೊ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡೋಣ ಅಂದ್ಕೊಂಡ್ವಿ. ಬಟ್ ಹೊಸ ಮನೆ ಅಂದರೆ ಹಳೆ ಮನೆ ಹತ್ರ ಹೋಗಿದ್ದಾರೆ ನಮ್ಮ ಅತ್ತೆ ಮತ್ತು ಕಿರಣ್. ಯಾಕಂದರೆ ಅವ್ರು ಇನ್ನೂ ದುಡ್ಡು ಕೊಟ್ಟಿಲ್ಲ ಲೀಸ್ ಅಮೌಂಟ್ದು. ಸೊ ಅದನ್ನು ಈಸ್ಕೊಂಡು ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಬರೋಕ್ಕೆ ಅಂತ ಹೋಗಿದ್ದಾರೆ. ಸೊ ಸ್ವೀಟಿ ಕೂಡ ಅಳ್ತಾ ಇದ್ಲು, ಯಾಕಂದ್ರೆ ಹೊಸ ಜಾಗ ಅವಳಿಗೂ ಅಡ್ಜಸ್ಟ್ ಆಗಿಲ್ಲ ಅಲ್ವಾ, ಎಲ್ಲೋ ಬಿಟ್ಟು ಹೋಗ್ಬಿಡ್ತಾರೆ ಏನೋ ಅಂದ್ಬಿಟ್ಟು ಅಳ್ತಾ ಇದ್ಲು ಅವರೆಲ್ಲ ಹೋದ್ರು ಅಂತ. ಅವಳನ್ನ ಸಮಾಧಾನ ಮಾಡಿ ಪಕ್ಕದಲ್ಲಿ ಕೂತಿದ್ದೆ ಎಷ್ಟೊತ್ತು. ಇವಳಿಗೆ ನೇಲ್ ಪಾಲಿಶ್ ಕೊಟ್ಬಿಟ್ಟು ಆಟ ಆಡಿಸ್ತಾ ಇದ್ದೀನಿ, ಇಲ್ಲಾಂದರೆ ಎಲ್ಲ ಎಳ್ದು ಎಳ್ದು ಹಾಕ್ತಾ ಇರ್ತಾಳೆ. ಸೊ ಹಾಗಾಗಿ ಇವಾಗ ಅವಳಿಗೆ ಬಿಟ್ಬಿಟ್ಟು ನಾನು ಸ್ವಲ್ಪ ಈ ಡೆಕೋರೇಟಿವ್ ಐಟಮ್ಸ್ ಇದೆ, ಸೊ ಇದನ್ನೆಲ್ಲ ಕೂಡ ಅನ್ಪ್ಯಾಕ್ ಮಾಡಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮುಗಿಸ್ಬಿಡ್ತೀನಿ ಎಷ್ಟಾಗುತ್ತೋ ಅಷ್ಟು ಕೂಡ, ಇಲ್ಲಾಂದರೆ ನನಗೆ ಈ ಥರ ಇದ್ದರೆ ಆಗಲ್ಲ, ಮುಗಿಸ್ಬಿಡ್ಬೇಕು ಒಟ್ಟಿಗೆನೆ. ಸೊ ಇವಳು ನೋಡಿ ಅಲ್ಲಿದ್ಲು ಇಲ್ಲಿವರೆಗೂ ಬಂದಿದ್ದಾಳೆ. ಅಲ್ಲಿ ಎಲ್ಲಿ ಕಾಣಿಸ್ತಿಲ್ಲ ಗುಬ್ಬಿ ಮರಿಯಲ್ಲಿ.
ಸೊ ಅಲ್ಲಿದ್ಲು, ಅಲ್ಲಿಂದ ಇಲ್ಲಿಗೆ ಬಂದೋಳೆ ಎಳಿಯೋಕೆ, ಹಿಂಗೆ ಬಾಯ್ಲ್ ಹಾಕೊಳ್ಳೋಕೆ. ಟಿವಿ ಅದು ಕಂದ, ಬಾಯ್ ಕಡೆ ಬಾ.
ಈ ಡೆಕೋರೇಟಿವ್ ಐಟಮ್ಸ್ ಎಲ್ಲನೂ ಕೂಡ ಒಂದೇ ಬಾಕ್ಸಲ್ಲಿ ತುಂಬಿಟ್ಟಿದೆ. ಇದನ್ನು ಮಾತ್ರ ನಾನೇ ಪ್ಯಾಕ್ ಮಾಡ್ಕೊಂಡಿದ್ದೆ, ನಿಮಗೆ ತೋರಿಸಿದ್ದೆ ಅಲ್ವಾ. ಹಾಗಾಗಿ ತುಂಬ ಈಸಿ ಆಯಿತು, ಯಾಕಂದರೆ ಎಲ್ಲನೂ ಕೂಡ ಒಂದೇ ಕಡೆ ಇತ್ತು. ಇದೊಂದು ಸ್ವಲ್ಪ ಒಡೆದೋಗ್ಬಿಟ್ಟಿದೆ, ಯಾಕಂದರೆ ಇದಕ್ಕೆ ಪೇಪರ್ ಹಾಕಿ ಸುತ್ತಿರಲಿಲ್ಲ, ವಾಶ್ ಮಾಡಿದ್ನಲ್ವ, ಅದು ಇನ್ನೊಂದು ಸ್ವಲ್ಪ ಒದ್ದೆ ಇತ್ತು, ಹಾಗೆ ಹಾಕಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಒಂಚೂರು ಬ್ರೋಕ್ ಆಗಿದೆ, ಬಟ್ it's okay, ಏನಾಗಲ್ಲ ಅದು. ಬೇರೆ ಗ್ಲಾಸ್ ಐಟಮ್ಸ್ ಯಾವುದನ್ನು ಕೂಡ ಒಡೆದಿಲ್ಲ, ನೀಟಾಗಿ ಪ್ಯಾಕ್ ಮಾಡಿದ್ದೀನಿ. ಇದೊಂದು ಬುದ್ಧ ಓಪನ್ ಮಾಡ್ತಾಯಿದ್ದೀನಿ, ಒಡೆದೋಗದೆ ಇದ್ದರೆ ಸಾಕು ಇದು. ಸೊ ಇದು ತುಂಬ ಮೆಮೊರಿ ಇದು ಬುದ್ಧ ಇದು, ಹಾಗಾಗಿ ನೀಟಾಗಿ ಕವರ್ ಅಂದರೆ ನ್ಯೂಸ್ ಪೇಪರ್ನ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಇದೆಲ್ಲನೂ ಕೂಡ ಒಂದೇ ದಿನದಲ್ಲಿ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಕೂಡ ಒಡೆದಿಲ್ಲ, ನೀಟಾಗೇ ಇದೆ ಸದ್ಯ. ಸೊ ನನಗಂತೂ ಖುಷಿ ಆಯ್ತು ಇದನ್ನು ನೋಡಿ, ಒಡೆದಿಲ್ವಲ್ಲಪ್ಪ ಅಂತ.
ಈ ಕಡೆ
ಎಲ್ಲ ಕೂಡ ಅಷ್ಟೇ, ಎಷ್ಟೊಂದು ಐಟಮ್ಸ್ ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ, ಅಂದರೆ ಬಟ್ಟೆಗಳು ಅದು ಇದು ಎಲ್ಲ ಒಂದೊಂದು ಕಡೆ ಬಿದ್ದಿತ್ತು. ಅದನ್ನು ಕೂಡ ನೀಟಾಗಿ ಅರೇಂಜ್ ಮಾಡಿ ಇಡ್ತಾ ಇದ್ದೀನಿ. ಈ ಒಂದು ಟೇಬಲ್ನ ಒರೆಸ್ಕೊಳ್ತಾ ಇದ್ದೀನಿ. ಈ ಟೇಬಲ್ನ ನಾನು ಡೋರ್ ಹತ್ರ ಇಟ್ಕೊಂಬಿಡೋಣ ಅಂತ ಹೇಳಿ. ನಾನು ಆ್ಯಕ್ಚುಲಿ ಒಂದು ಟ್ರಂಕ್ ಇದೆ, ಓಲ್ಡ್ ಟ್ರಂಕು, ಅದನ್ನು ಒಂದು ಮೇಕ್ ಓವರ್ ಮಾಡೋಣ ಟ್ರಂಕ್ಗೆ ಅಂತ ಅಂದ್ಕೊಂಡಿದ್ದೆ. ಆ ಜಾಗದಲ್ಲಿ ಇಡೋಣ ಅಂದ್ಕೊಂಡಿದ್ದೆ ಅದನ್ನು ಟ್ರಂಕ್ನ. ಬಟ್ ಮಾವ ಇದನ್ನು ಇಲ್ಲಿ ಇಟ್ಬಿಡು ಅಂತ ಹೇಳಿದ್ರು. ಇದು ಕೂಡ ಚೆನ್ನಾಗೇ ಇದೆ, ಅಂದರೆ ಸ್ಟೋರೇಜ್ ಬಾಕ್ಸ್ ಇರೋದ್ರಿಂದ. ಸೊ ಇದ್ರೊಳಗಡೆ ಏನಾದರೂ ಇಟ್ಕೊಳ್ಬೋದು, ಹೆಲ್ಮೆಟ್ಟು ಅಥವಾ ಏನಾದರೂ ಒಂದು ಇಡ್ಬೋದು. ಇವಾಗ ಅಡುಗೆ ಮನೇಲಿ ತೋರಿಸ್ತಾ ಅಲ್ವಾ ಬಾಕ್ಸು, ಅದರಲ್ಲಿ ಆ್ಯಕ್ಚುಲಿ ಹೆಲ್ಮೆಟೆಲ್ಲ ಇಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದನ್ನು ಅಡುಗೆ ಮನೆಗೆ ಸೇರಿಸಿದ್ವಲ್ವ, ಹಾಗಾಗಿ ಈ ಒಂದು ಬಾಕ್ಸ್ನ ಇಲ್ಲಿ ಇಟ್ಕೊಂಡ್ಬಿಡೋಣ ಡೋರ್ ಹತ್ರ ಅಂತ. ಸೊ ಛತ್ರಿ ಎಲ್ಲ ಇಟ್ಟರೆ ಮಳೆಗಾಲದಲ್ಲಿ ಈಸಿಯಾಗಿ ಛತ್ರಿ ಸಿಗುತ್ತೆ ನಮಗೆ. ಹಾಗೆ ಹೆಲ್ಮೆಟ್ ಕೂಡ ಅಷ್ಟೇ, ಹೆಲ್ಮೆಟೆಲ್ಲ ಡೈಲಿ ವೇರ್ ಮಾಡೋದಲ್ವ, ಅದಕ್ಕೋಸ್ಕರ ಅಲ್ಲಿ ಇಡ್ತಾ ಇದ್ದೀನಿ. ಈ ಒಂದು ಛತ್ರಿ ಒಂದು ಸ್ವಲ್ಪ ಉದ್ದ ಇದೆ, ಹಾಗಾಗಿ ಅದನ್ನು ಇಡಲಿಲ್ಲ. ಇದರಲ್ಲಿ ಹೆಲ್ಮೆಟ್ ಹಿಡಿಯುತ್ತೋ ಇಲ್ವೋ ಅಂದ್ಕೊಂಡೆ, ಬಟ್ ಪರ್ಫೆಕ್ಟಾಗಿ ಹೋಗುತ್ತೆ ಹೆಲ್ಮೆಟ್ ಒಳಗಡೆ. ಮಧ್ಯದಲ್ಲಿ ಒಂದು ಅಲ್ಗೆ ಇಡಬೇಕಿತ್ತು, ಇರಲಿಲ್ಲ ಅದು. ನಮ್ಮ ಮಾವಂಗೆ ಹೇಳಿದ್ದೀನಿ ಮಾಡಿಕೊಡಿ ಒಂದು ಸ್ವಲ್ಪ ಅಂತ. ಇದನ್ನು ಕೂಡ ಬಾಕ್ಸ್ ಅವರೇ ಮಾಡಿರೋದು. ಲಾಸ್ಟ್ ಟೈಮ್ ಅಂದರೆ 2 ಇಯರ್ಸ್ ಬ್ಯಾಕ್ ಲಕ್ಷ್ಮಿ ಕೂರಿಸಿದ್ನಲ್ವ, ಅದು ಇದೇ ಟೇಬಲಲ್ಲೇ. ಅದಕ್ಕೋಸ್ಕರ ಅಂತ ಹೇಳಿ ಸ್ಟಿಕ್ಕರೆಲ್ಲ ಅಂಟಿಸಿದ್ದೆ ನಾನು. ಒಂದು ಸೈಡಿಗೆ ಸ್ಟಿಕ್ಕರ್ ಖಾಲಿ ಆಗಿಬಿಡ್ತು ಅಂತ ಹೇಳಿ ಆ ಸೈಡ್ ಸ್ಟಿಕ್ಕರ್ನ ಅಂಟಿಸಿಲ್ಲ, ಬೇರೆ ಸ್ಟಿಕ್ಕರ್ನ ಆರ್ಡರ್ ಮಾಡಿದ್ದೀನಿ ಮೀಶೋಯಿಂದ, ಬಂದಮೇಲೆ ಅದನ್ನು ಸ್ಟಿಕ್ ಮಾಡ್ತೀನಿ. ಸೊ ಇಲ್ಲಿಗೆ ಇಟ್ಟಿದ್ದೀನಿ ಈ ಥರ. ಸೊ ಇದ್ರ ಮೇಲೆ ಒಂದು ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ನ ಇಟ್ಬಿಟ್ಟು ಡೆಕೋರ್ ಮಾಡಬೇಕು. ಸೊ ಪಾಪು ನೋಡಿ ಎಲ್ಲಿ ಹೋಗ್ತೀನಿ ಅಲ್ಲಿ ಬರ್ತಾ ಇರ್ತಾಳೆ. ಇವಳು ಇರೋದ್ರಿಂದ ನಿಜವಾಗ್ಲೂ ಎಷ್ಟು ಕೆಲಸಗಳು ಪೆಂಡಿಂಗ್ ಆಗುತ್ತೆ ಗೊತ್ತಾ. ಅವಳಿಲ್ಲ ಅಂದರೆ ಬೇಗ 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 ಕೆಲಸ ಮಾಡಿ ಮುಗಿಸ್ಕೊಂಡ್ಬಿಡ್ಬೋದು. ಅವಳಿರೋದ್ರಿಂದ ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾಳೆ, ಕಾಲ ಹತ್ರ ನಿಂತ್ಕೊತಾಳೆ, ಇಲ್ಲ ಕೈಗೆ ಏನು ಸಿಗುತ್ತೋ ಅದನ್ನು ಬಾಯಲ್ಲಿ ಹಾಕ್ಕೊತಾಳೆ. ನನಗಂತೂ ಸಾಕಾಗ್ಬಿಟ್ಟಿದೆ ನೋಡಿ. ಇಷ್ಟು ಐಟಮ್ಸ್ನು ಕೂಡ ಇವಾಗ ಅರೇಂಜ್ ಮಾಡಿ ಇಟ್ಟೆ. ಇನ್ನೂ ಒಂದು ಬಾಕ್ಸ್ ಇದೆ, ಓಪನ್ ಮಾಡಬೇಕು. ಸೊ ಸೆಂಟ್ರಲ್ಲಿ ದೇವರ ಐಟಮ್ಸ್ಗಳನ್ನ ಇಟ್ಟಿದ್ದೀನಿ, ಅಂದರೆ ಸಾಯಿಬಾಬಾ, ಗಣೇಶ ಎಲ್ಲ ಇತ್ತು, ಅದನ್ನು ಕೂಡ ಸೆಂಟರಲ್ಲಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಕೂಡ ಆ ಕಡೆ ಈ ಕಡೆ ಎಲ್ಲ ಜೋಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಇಟ್ಟಿದ್ದೀನಿ ಅಂತ ಹೇಳಿ. ಇನ್ನೊಂದು ಬಾಕ್ಸಲ್ಲಿ ಫುಲ್ಲು ಮೀಶೋಯಿಂದ ಆರ್ಡರ್ ಮಾಡಿದ್ದೆ ಇದ್ದಿದ್ದ ಐಟಮ್ಸ್ಗಳು. ಅದರಲ್ಲಿ ಇವಾಗ ಈ ಒಂದು ಸ್ಟೋರೇಜ್ ಬಾಕ್ಸ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ಕಿಚನಲ್ಲಿ ಇಡೋಣ ಅಂತ ಹೇಳಿ. ಆ್ಯಕ್ಚುಲಿ ನಾನು ಮೀಶೋ ಎಲ್ಲ ನೋಡಿದ್ದೆ ಕಿಚನಿಗೆ ಇಡೋದಕ್ಕೆ ಕೌಂಟರ್ ಟಾಪಲ್ಲಿ ಅಂತ, ಬಟ್ ಅದು ಚಿಕ್ಕದಾಗಿತ್ತು, ಇದೊಂದು ಸ್ವಲ್ಪ ದೊಡ್ಡದಾಗಿದೆ. ನೋಡಬೇಕು ಹೆಂಗಿರುತ್ತೆ ಏನು ಅಂತ ಹೇಳಿ.
ಇನ್ನು ಕೆಲವೊಂದಷ್ಟು ಬಾಕ್ಸ್ಗಳು ಅದು ಇದು ಎಲ್ಲ ಆರ್ಡರ್ ಮಾಡಿ ಇಟ್ಟಿದ್ದಾರೆ. ಲಾಸ್ಟಾಗೆಲ್ಲ ಹೇಳಿದ್ದೀನಿ ನಾನು, 2 ವರ್ಷದ ಹಿಂದೆನೇ ಎಲ್ಲ ಆರ್ಡರ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ. ಸೊ ಅದೆಲ್ಲ ಹಾಗೆ ಇಟ್ಟಿದ್ದಾರಲ್ಲ, ಸರಿ ಇವಾಗ ಯೂಸ್ ಆದರೂ ಮಾಡೋಣ ಅಂತ ಹೇಳಿ ನಾನು ತೆಗೆದೆ. ಇದು ಅಷ್ಟೇ ಈಸಿಯಾಗಿ ಅಸೆಂಬಲ್ ಮಾಡ್ಕೊಳ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. 3 ಸ್ಟೆಪ್ಸ್ ಬರುತ್ತೆ ಇದರಲ್ಲಿ, ಜೊತೆಗೆ ವೀಲ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಈಸಿಯಾಗಿ ನಾವು ಮೂವ್ ಮಾಡ್ಬೋದು. ಇದನ್ನು ನಾವು ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಕ್ಕೂ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಇಲ್ಲ ಅಂದರೆ ಈ ಕಾಳುಗಳೆಲ್ಲ ಇಟ್ಕೊಂಡಿರ್ತೀವಲ್ವ ಡಬ್ಬಗಳು, ಆ ಒಂದು ಬಾಕ್ಸ್ಗಳನ್ನು ಕೂಡ ಇದರಲ್ಲಿ ಜೋಡಿಸ್ಕೊಳ್ಬೋದು, ಚೆನ್ನಾಗೇ ಇದೆ. ಅದು ಬೇಡ ಅಂತಂದರೆ ನಾವು ಬಾತ್ರೂಮಲ್ಲಿನೂ ಕೂಡ ಇಟ್ಕೊಳ್ಬಹುದು. ಸೋಪು ಅದೆಲ್ಲನೂ ಕೂಡ ಹಾಕಿ ಚೆನ್ನಾಗಿದೆ ಈ ಒಂದು ಬಾಕ್ಸು.
ಇದಿಷ್ಟನ್ನು ಮುಗಿಸಿ ನಾನು ನೆಕ್ಸ್ಟ್ ಡೇ ನನ್ನ ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ ಎಷ್ಟಿದೆ ಬಟ್ಟೆಗಳೆಲ್ಲ, ಇದೆಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಬೆಡ್ ಮೇಲೆ ಬೆಡ್ಶೀಟ್ ಕೂಡ ಇನ್ನೂ ಹಾಕಿಲ್ಲ. ಆ್ಯಂಡ್ ಈ ವಿಂಡೋಸ್ಗೆಲ್ಲ ಕರ್ಟನ್ ಹಾಕಬೇಕು. ಸಖತ್ ಬೆಳಕು ಬರ್ತಾ ಇದೆ ಒಳಗಡೆ. ಯಪ್ಪ, ಮೊದಲು ಅನ್ಕೊತಾ ಇದ್ದೆ ನಾನು ಗಾಳಿ ಬೆಳಕು ಚೆನ್ನಾಗಿರಬೇಕು ಅಂತ, ಬಟ್ ಇಲ್ಲಿ ನಿದ್ದೆ ಮಾಡೋಕ್ಕೆ ಆಗಲ್ಲ ಬೆಳಿಗ್ಗೆ ಹೊತ್ತು, ಅಷ್ಟು ಬೆಳಕು ಬರ್ತಾ ಇರುತ್ತೆ. ಹಾಗಾಗಿ ಒಂದು ಬೆಡ್ಶೀಟ್ನೇ ಕವರ್ ಮಾಡಿಬಿಟ್ಟಿದ್ದೀನಿ, ಕರ್ಟನ್ಸ್ ಎಲ್ಲ ಹಾಕೋವರೆಗೂ ಇರಲಿ ಅಂತ ಹೇಳಿ. ಸೊ ಇವಾಗ ಇಷ್ಟು ಬಟ್ಟೆಗಳನ್ನ ಕೂಡ ಫೋಲ್ಡ್ ಮಾಡಬೇಕು. ಸೊ ಬಟ್ಟೆ ಎಲ್ಲ ಮುಗೀತು ಅಂದರೆ ಒಂದು 3/4% ರೂಮ್ ಕ್ಲೀನ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟ್ ಬಟ್ಟೆದೆಲ್ಲ ಮಡಚಿ ಇಟ್ಬಿಡೋಣ ಅಂತ ಹೇಳಿ ಫಸ್ಟ್ ಇವಾಗ ಕಬೋರ್ಡೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒರೆಸಿ ಇನ್ನೂ 2 ಡೇಸ್ ಆಗಿಲ್ಲ, ಆಗಲೇ ಎಷ್ಟು ಡಸ್ಟ್ ಇದೆ ಗೊತ್ತಾ. ಡೈಲಿ ಒರೆಸ್ಬೇಕು, ಅಷ್ಟು ಡಸ್ಟ್ ಇದೆ ಮನೇಲಿ. ಡ್ರಾಯರ್ಗಳನ್ನೂ ಕೂಡ ಎಲ್ಲ ತೆಗೆದ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ, ಅಲ್ಲೇನಾದರೂ ಇಟ್ಕೊಳ್ಳೋದಕ್ಕಾಗತ್ತೆ ಅಂತ. ಇವನ್ ನಾನು ಬೀರುನು ಕೂಡ ಇದೆ ಅಲ್ವಾ, ಬೀರನ್ನ ನಾನು ತೆಗ್ದಾಕಿಲ್ಲ, ಯಾಕಂದರೆ ಅದು ಚೆನ್ನಾಗಿದೆ, ಸುಮ್ಮನೆ ಎಂತಕ್ಕೆ ಬಿಸಾಕಬೇಕು ಅಂತ ಹೇಳಿ ಅದರಲ್ಲೂ ಕೂಡ ಬಟ್ಟೆ ಇಟ್ಕೊಳ್ಳೋಣ ಅಂತ. ಸೀರೆಗಳು, ಗೌನ್ಗಳು, ಹೊಸ ಹೊಸ ಬಟ್ಟೆ ಎಲ್ಲ ಇದೆ ಅಲ್ಲ, ಅದೆಲ್ಲನೂ ಕೂಡ ಬೀರಲ್ಲಿ ಇಟ್ಬಿಡೋಣ. ಇದರಲ್ಲಿ ಡೈಲಿ ಏನು ಯೂಸ್ ಮಾಡ್ತೀನಿ ಅದನ್ನು ಇಟ್ಕೊಳ್ಳೋಣ ಅಂತ, ಯಾಕಂದರೆ ಬೀರು ಆವಾಗವಾಗ ತೆಗೆಯೋದಕ್ಕಾಗಲ್ಲ. ಹಾಗಾಗಿ
ಬಂಗಾರಮ್ಮ ಬೀಳ್ತೀಯ ಕಂದ ಡಿ, ಏಯ್ ಬಾ ಹೊರಗಡೆ ಬಾ ಪಾಚಿನಿವಾ. ಏ ಅಪ್ಪು, ಇಲ್ಲಿ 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 ಬಾ, ಹೊರಗಡೆ ಬಾ. ಬರಕ್ ಗೊತ್ತಾಗ.
ಕಬೋರ್ಡ್ ಒಳಗಡೆ ಕೂತ್ಕೊಂಡು ಫುಲ್ ಆಟ ಆಡ್ತಾ ಇದ್ಲು ಇವಳಂತೂ. ಆಮೇಲೆ ಇದಿಷ್ಟು ಬಟ್ಟೆ ಮಾತ್ರ ಅವತ್ತು ಫೋಲ್ಡ್ ಮಾಡಿದೆ, ಇನ್ನು ಮಿಕ್ಕಿದ್ದು ಫೋಲ್ಡ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಇವಳನ್ನ ಹಿಡ್ಕೊಳ್ಳೋದೇ ಒಂದು ಸಾಹಸ ನನಗೆ ನಿಜವಾಗ್ಲೂ. ಇವಾಗಂತೂ ನನಗೆ ಸಖತ್ತಾಗಿ ಸಾಕು ಮಾಡ್ತಿದ್ದಾಳೆ. ನನಗೆ ಎಷ್ಟು ಅಳು ಬಂದಂಗೆ ಆಗ್ಬಿಡುತ್ತೆ ಒಂದೊಂದು ಸಲ. ಇವಾಗ ನೋಡಿ ಕ್ಯಾಮ್ರಾ ನೋಡಿದ್ಲು, ಎಷ್ಟು ಮೆಲ್ಲಗೆ ಹೋಗ್ತಿದ್ದಾಳೆ. ಏನಾದರೂ ಒಂದು ಕಾಣಿಸಂಗಿಲ್ಲ, ಅದನ್ನು ಹೋಗಿ ಎಳಿಬೇಕು. ಬೀಳ್ತೀನಿ ಮಾಡ್ತೀನಿ ಅನ್ನೋದೇ ಭಯ ಇಲ್ಲ ಅವಳಿಗೆ. ಹೆಂಗೆ ಬೇಕು ಹಂಗೆ ಬೀಳ್ತಾ ಇರ್ತಾಳೆ, ಏಳ್ತಾ ಇರ್ತಾಳೆ. ಸಣ್ಣ ಸಣ್ಣ ಜಾಗಕ್ಕೆಲ್ಲ ಹೋಗಿ ಕೈನ ಹಾಕೋದು, ಬೆರಳನ್ನ ತೋರಿಸೋದು, ನೋವು ಮಾಡ್ಕೊಳ್ಳೋದು, ಅಳೋದು, ಸುಮ್ಮನೆ ಸುಮ್ಮನೆ ಅಳ್ತಿರ್ತಾಳೆ. ಅವಳು ಹೆಂಗೆ ಅಂದರೆ ಇವಾಗ ಸುಮ್ಮನೆ ಆ ಅನ್ಕೊಂಡು ಕಿರ್ಚ್ತಾ ಇರ್ತಾಳೆ, ಅದೊಳ್ಳೆ ಅತ್ತಂಗೆ ಇರುತ್ತೆ. ಸೊ ಸಖತ್ತಾಗಿ ಇರಿಟೇಟ್ ಮಾಡಾಕ್ಬಿಡ್ತಾಳೆ ಇವಾಗಂತೂ. ಆ್ಯಂಡ್ ಅದು ಅಲ್ಲದೆ ಇವಾಗ ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಳ. ನಿಂತ್ಕೋತಾಳೆ, ಕೆಳಗಡೆ ಟಪ್ ಅಂತ ಬೀಳ್ತಾಳೆ, ನಿಂತ್ಕೋತಾಳೆ, ಕೆಳಗಡೆ ಟಪ್ ಅಂತ ಬೀಳ್ತಾಳೆ. ನನಗಂತೂ ಹಿಡಿದು ಹಿಡಿದು ಸಾಕಾಗ್ಬಿಟ್ಟಿದೆ ನಿಜವಾಗ್ಲೂ. ಅಂದರೆ ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ಕೊತಾನೇ ಇರಬೇಕು ಅಂತಂದಾಗ ನಮಗೆ ನಿಜವಾಗ್ಲೂ ಇರಿಟೇಟ್ ಆಗಿಬಿಡುತ್ತೆ. ಎಲ್ಲ ದಿನವೂ ಒಂದೇ ರೀತಿ ಇರಲ್ಲ ಅಲ್ವಾ? ಒಂದು ಸ್ವಲ್ಪ ಹೊತ್ತು ಬೇರೆ ಯಾರಾದರೂ ನೋಡ್ಕೊಂಡ್ರೆ ಸರಿ ಹೋಗಿರುತ್ತೆ. ಬಟ್ ಕಂಟಿನ್ಯೂಸ್ ಆಗಿ ನಾವೇ ನೋಡ್ಕೊತಾ ಇರಬೇಕು, ನಮ್ಮ ಹತ್ರನೇ ಇರಬೇಕು ಪಾಪು ಅಂತ ಅಂದಾಗ
ನಿಜವಾಗ್ಲೂ ಒಂಥರ ಮೆಂಟಲಿ ಫುಲ್ stress ಆಗಿಬಿಡುತ್ತೆ ನಮಗೆ. ಸೊ ನಮಗೆ ಫಿಸಿಕಲಿ ಏನೋ ಒಂಥರ ಸ್ಟ್ರೆಸ್ ಅನ್ನಿಸ್ದಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸರಿ ಮಾಡ್ಕೊಬಿಡ್ಬೋದು. ಬಟ್ ಮೆಂಟಲಿ stress ಆಗಿಬಿಟ್ರೆ ತುಂಬಾ ಕಷ್ಟ ಆಗಿಬಿಡುತ್ತೆ. Because ನಮ್ಮ ಮೈಂಡಲ್ಲೂ ಸಾವಿರ ಓಡ್ತಾ ಇರುತ್ತೆ, ಜೊತೆಗೆ ಪಾಪನ ನೋಡ್ಕೊತಾ ಇರ್ತೀವಿ. ಅದು ಒಂಥರ ನಿಜವಾಗ್ಲೂ ಅವತ್ತು ಎಷ್ಟು ಬೇಜಾರಾಗ್ಬಿಡ್ತಂದರೆ ನನಗೆ ಸಖತ್ ಒಂಥರ ಅಳು ಬಂದಂಗೆ ಆಗೋಯ್ತು. ಸೊ ಪಾಪನ ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗ್ಬಿಟ್ಟಿದ್ದೆ ನಾನು. ಯಾಕೆಂತಂದರೆ ಅಳ್ತಾನೇ ಇದ್ದಾಳೆ ಬೆಳಿಗ್ಗೆಯಿಂದ, ಅವತ್ತು ಅಳ್ತಾನೇ ಇದ್ದಾಳೆ. ನನಗೂ ಎಷ್ಟು ಅಂತ ಸುಧಾರಿಸ್ಲಿ, ಮಲ್ಕೊತಾನೂ ಇಲ್ಲ ಏನೂ ಇಲ್ಲ. ಆಮೇಲೆ ಎತ್ಕೊಂಡು ಹೋಗಿ ಅಲ್ಲಿ ಹಸು ಎಲ್ಲ ಇತ್ತು, ಅದನ್ನು ತೋರಿಸ್ಬಿಟ್ಟು ಕರ್ಕೊಂಡು ಬಂದೆ. ಆವಾಗ ಸುಮ್ಮನೆ ಆದ್ಲು ಅವಳು. 2 ದಿನ ಈ ರೂಮ್ ಬಟ್ಟೆ ಎಲ್ಲನೂ ಮಡ್ಚಾಕೋಣ ಅಂತ ತೆಗೆದು ತೆಗೆದು ಫೋಲ್ಡ್ ಮಾಡೋದಕ್ಕೆ ಆಗಲಿಲ್ಲ. ಯಾಕಂದರೆ ಅವಳು ಕೈ ಬಿಡ್ತಿರ್ಲಿಲ್ವಾ, ಒಂದು ಅಲ್ಲಿ ಹೋಗ್ತಾಳೆ, ಎಳಿತಾಳೆ, ಏನಾದರೂ ಮಾಡ್ಕೊತಾಳೆ. ಹಾಗಾಗಿ ನಾನು ಅವಳನ್ನೇ ನೋಡ್ಕೊಂಡು ಇರ್ತಾಯಿದ್ದೆ. ಸೊ ಫೋಲ್ಡ್ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ಫೋಲ್ಡ್ ಮಾಡಿಕೊಂಡು ಹಾಗೆ ಸೈಡಲ್ಲಿ ಇಟ್ಕೊತಾ ಇದ್ದೆ. ಯಾಕಂದರೆ ಬೀರುಲು ಕೂಡ ಬಟ್ಟೆಗಳನ್ನ ಇಡೋದಿತ್ತು, ಹೊಸ ಬಟ್ಟೆಗಳಲ್ವ, ಇದೆಲ್ಲ ಕೂಡ ಹೊಸ ಬಟ್ಟೆಗಳೇ, ಫ್ರಾಕ್ಗಳು ಮತ್ತು ಗೌನ್ ಎಲ್ಲ ಇತ್ತು. ಅದೆಲ್ಲನೂ ಕೂಡ ಬೀರುಲಿ ಇಡಬೇಕು ಅಂತ ಹೇಳಿ ಇಲ್ಲೇ ಸೈಡಲ್ಲಿ ಹಾಕ್ತಾಯಿದ್ದೀನಿ. ಸೊ ಒಂದ್ಸಲ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಬೀರಲ್ಲಿ ಇಡ್ತೀನಿ. ಯಾಕಂದರೆ ಬೀರು ಇನ್ನೂ ಓಪನ್ ಮಾಡಿಲ್ಲ, ಅದು ಟೇಪೆಲ್ಲ ಹಾಕಿದ್ರಲ್ವ, ಅದು ಹಾಗೆ ಇದೆ, ಇವಾಗ ತೆಗಿಬೇಕು ಅದನ್ನು. ಈ ಕವರ್ನ ಇವಾಗ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಬಿಟ್ಟಿದ್ದೆ, ಯಾಕಂದರೆ ಇದ್ರ ಕೆಳಗಡೆ ಒಂದು ಅಲ್ಲಿಗೆ ಕೊಡ್ತೀನಿ ಅಂತ ಹೇಳಿದರು ಮಾವ. ಯಾಕಂದರೆ ಇದ್ರ ಕೆಳಗಡೆ ಕಾಲು ಥರ ಇರುತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ಟಿದ್ವಿ ಹಳೆ ಮನೇಲಿದ್ದಾಗ, ಒಳಗಡೆ ಎತ್ಕೊಂಡು ಬರೋದಕ್ಕಾಗಿರಲಿಲ್ಲ, ಡೋರ್ ಚಿಕ್ಕದಿತ್ತು ಅಂದ್ಬಿಟ್ಟು ಕಟ್ ಮಾಡಿದ್ವಿ. ಅದಕ್ಕೋಸ್ಕರ ಇದು ಸ್ಟೀಲ್ದು ನೀರು ಗೀರು ಹೋದರೆ ತುಕ್ಕು ಹಿಡಿದು ಬಿಡುತ್ತೆ ಅಂತ ಹೇಳಿ ಒಂದು ಅಲ್ಲಿಗೆ ಕೊಡ್ತೀನಿ ಅಂತ ಹೇಳಿದರು. ಇದನ್ನು ತೆಗೆದು ಬಿಡೋಣ, ಆಮೇಲೆ ಬೇಕಿರೋ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ರಿಮೂವ್ ಮಾಡಿಕೊಂಡೆ. 2 ದಿನವೂ ಕೂಡ ಫೋಲ್ಡ್ ಮಾಡೋದಕ್ಕಾಗಲಿಲ್ಲ ಆಯಿತಾ. ಸ್ವಲ್ಪ ಸ್ವಲ್ಪ ಮಾತ್ರ ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡೆ, ಮಿಕ್ಕಿದೆಲ್ಲ ಹಾಗೆ ನೋಡಿ ಎಷ್ಟು ಗಬ್ಬಾಗಿ ಬಿದ್ದಿದೆ ಅಂತ. ಸರಿ ಅಂತ ಹಿಂಗೆ ಇದ್ದರೆ ಆಗಲ್ಲ, ಇನ್ನೊಂದು ವಾರ ಆದರೂ ನಾನು ಎರಡೆರಡೇ ಮಾಡ್ಕೊತೀನಿ ಅಂತ ಹೇಳಿ ನಾನೇನು ಮಾಡಿದೆ, ನೈಟು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ ಅವತ್ತು. ಅದರದ್ದು ಸಪ್ರೇಟಾಗಿ ವ್ಲಾಗ್ ಮಾಡ್ತೀನಿ ನಿಮಗೆ. ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಾ, ಇವಳು ಮಲಗಿದ್ದವಳು ಎದ್ಬಿಟ್ಲು. ಆಮೇಲಿಂದ ಮನೆಗೆ ಬಂದಮೇಲೆ ನಿದ್ದೆನೇ ಮಾಡಲಿಲ್ಲ. ಎಲ್ಲ ಹಾಗೆ ಪಕ್ಕದಲ್ಲಿ ಆಟ ಆಡೋಕೆ ಬಿಟ್ಬಿಟ್ಟು ನಾನು ಒಂದು ಸ್ವಲ್ಪ ಇವಾಗ ಮಡಚಿ ಇಟ್ಕೊಳ್ತಾ ಇದ್ದೀನಿ. ಸೊ ಸೀರೆ ಎಲ್ಲ ನೀಟಾಗೇ ಇತ್ತಲ್ವ, ಬ್ಯಾಗಲ್ಲಿ ಹಾಕಿದ್ದು, ಸೂಟ್ ಕೇಸು ಮತ್ತು ಬ್ಯಾಗಲ್ಲಿ ಹಾಕಿದ್ದೆಲ್ಲ ಚೆನ್ನಾಗೇ ಇತ್ತು. ಜಸ್ಟ್ ಹಾಗೆ ಎತ್ತಿ ಎತ್ತಿ ನೀಟಾಗಿ ಬೀರು ಒಳಗಡೆ ಹಾಕ್ಬಿಡ್ತಾ ಇದ್ದೀನಿ ಸೀರೆಗಳೆಲ್ಲನೂ. ಸೊ ಈ ಬೀರುವಲ್ಲಿ ಸೀರೆಗಳು ಮತ್ತು ನನ್ನ ಹೊಸ ಡ್ರೆಸ್ಗಳನ್ನ ಅಷ್ಟೇ ಇಟ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಬೀರು ಸ್ಟೀಲ್ ಬೀರಲ್ವ, ಓಪನ್ ಮಾಡಿದಾಗ ಸೌಂಡ್ ಆಗುತ್ತೆ ಸ್ವಲ್ಪ. ಅವಳೇನಾದರೂ ಮಲಗಿದ್ರೆ ಎದ್ದು ಬಿಡ್ತಾಳೆ ಮಧ್ಯಾಹ್ನ ಟೈಮ್, ಅಥವಾ ಯಾವಾಗಲಾದ್ರೂ ತೊಗೊಬೇಕು ಅಂತಂದರೆ ಆವಾಗ ಎದ್ದು ಬಿಡ್ತಾಳೆ. ಈವನ್ ಕಿರಣ್ ಕೂಡ ನೈಟ್ ಶಿಫ್ಟ್ ಅಲ್ವಾ, ಅವನೇನಾದರೂ ಬೆಳಗ್ಗೆ ಬಂದು ಮಲಗಿದ್ದಾಗ ಸೌಂಡ್ ಆದರೆ ಎದ್ದು ಬಿಡ್ತಾನೆ. ಹಾಗಾಗಿ ರೇರಾಗಿ ಯೂಸ್ ಮಾಡೋದು ಸ್ಯಾರಿಗಳು ಅಥವಾ ಗೌನು ಡ್ರೆಸ್ಸು ಆ ಥರದನ್ನೆಲ್ಲ ಬೀರಲ್ಲಿ ಇಟ್ಬಿಟ್ರೆ ಕಬೋರ್ಡಲ್ಲಿ ಡೈಲಿ ವೇರ್ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ಈಸಿ ಆಗುತ್ತೆ, ಸೌಂಡೇನೂ ಆಗೋದಿಲ್ಲ. ಸೊ ಹಾಗಾಗಿ ನಾನು ಬೀರೋಲಿ ಈ ಥರ ಯೋಚನೆ ಮಾಡಿ ಸೀರೆ ಎಲ್ಲನೂ ಕೂಡ ಬೀರೋಲಿ ಹಾಕ್ತಾಯಿದ್ದೀನಿ. ಸೊ ಅವಳು ಕೆಳಗಡೆ ಆಟ ಆಡ್ಕೊಂಡಿದ್ದಾಳೆ ಆರಾಮಾಗಿ. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಒಂದು ಸ್ವಲ್ಪ ಸೈಲೆಂಟಾಗಿ ಆಟ ಆಡ್ಕೊಂಡಿದ್ದಾಳೆ. ಅದ್ರ ಬಿಟ್ಟರೆ ಬೆಳಗ್ಗೆಯಿಂದ ಫುಲ್ ಅಳ್ತಾನೇ ಇದ್ಲು. ಆವಾಗಲೇ ಹೇಳಿದ್ನಲ್ಲ ನಾನು, ಫುಲ್ ಇರಿಟೇಟ್ ಮಾಡಾಕ್ಬಿಟ್ಟಿದ್ಲು ಇವತ್ತು. ಅಂದರೆ ಅವಳು ಇರಿಟೇಟ್ ಮಾಡಲ್ಲ, ಬಟ್ ನಂದು ಮೈಂಡು ಆಗಲೇ ಹೇಳಿದ್ನಲ್ವ ನಾನು, ಒಂದೇ ಥರ ಇರಲ್ಲ ಯಾವಾಗ್ಲೂ. ನಮಗೂ ಕೂಡ ಸ್ಟ್ರೆಸ್ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಪಾಪುನ ಇಟ್ಕೊಂಡು ಇದೆಲ್ಲ ಕೂಡ ಮ್ಯಾನೇಜ್ ಮಾಡಲೇಬೇಕು. 11:30ಗೆ ಅವಳು ಕೂಡ ಮಲ್ಕೊಂಡ್ಳು. ನಾನು ಇದೆಲ್ಲ ಮುಗಿಸ್ಬಿಟ್ಟೆ ಮಲ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹೀಗೆ ಬಿಟ್ಟರೆ ಎಷ್ಟೇ ದಿನ ಆದರೂ ಮಾಡೋದಕ್ಕಾಗಲ್ಲ, ಇವಳನ್ನ ಇಟ್ಕೊಂಡು ಎಷ್ಟು ದಿನ ಅಂತ ಮಾಡೋದಕ್ಕಾಗತ್ತೆ, ಚೂರು ಚೂರೇ ಮಡ್ಚ್ಕೊಂಡು. ನನಗಂತೂ ಈ ಥರ ಎಲ್ಲ ಇದ್ದರೆ ಆಗೋದೇ ಇಲ್ಲ, ತಲೆ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಎಲ್ಲ ಮಾಡಿಬಿಟ್ಟು ಮುಗಿಸೇ ಮಲ್ಕೊಳ್ಳೋಣ ಅಂತ ಹೇಳಿ ಅವಳನ್ನ ಮಲಗಿಸ್ಬಿಟ್ಟು ಎಲ್ಲ ಮಾಡಿಕೊಂಡೆ. ಬಟ್ ಅವಳು ಮಲಗಿದ ಮೇಲೆ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಯೂಟ್ಯೂಬಲ್ಲಿ ಸಾಂಗ್ ಹಾಕಿಬಿಟ್ಟು ಸಾಂಗ್ ಕೇಳಿಕೊಂಡು ಹಾಗೆ ಮೂವಿ ನೋಡಿಕೊಂಡು ನನ್ನ ರೂಮ್ನ ಫುಲ್ ಕ್ಲೀನ್ ಮಾಡಿಬಿಟ್ಟೆ. ಬಟ್ಟೆ ಎಲ್ಲ ಫುಲ್ ಫೋಲ್ಡ್ ಮಾಡಿಟ್ಟು ಇಯರಿಂಗ್ಸು ಏನೇನಿತ್ತು ಎಲ್ಲನೂ ಕೂಡ ನೀಟಾಗಿ ಅರೇಂಜ್ ಮಾಡಿ ಮುಗಿಸ್ದೆ. ಸೊ ಅಷ್ಟೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಟೈಮ್ ಬಂದು 2 ಗಂಟೆ ಆಗಿತ್ತು. ಇವಾಗ ಮಲ್ಕೊಳ್ತಿದ್ದೀನಿ ನಾನು ಕೂಡ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share and comment. ಇನ್ನೂ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.